ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
Hey guys, welcome back to my channel Preetham Vlogs. ರೀ ಫ್ರೆಂಡ್ಸ್, ಏನಪ್ಪ ಅಂದ್ರೆ ನಾನು ಇವತ್ತು ಈ ಒಂದು ವಿಡಿಯೋದಾಗ ಬಂದೇನಿ. ಯಾಕಪ್ಪ ಅಂದ್ರೆ ನಾನು ಇದಕ್ಕೂ ಹೇಳಿದ್ನ ಗೊತ್ತೈತಲ್ರಿ, ಡ್ಯೂಟಿಗೆ ಹೋಗೋದ್ರಾಗ ನಾನು ಭಾಳ ಅಂದ್ರೆ ಭಾಳ ಲೇಟ್ ಆಗ್ಬಿಡ್ತೈತಿ. ಅದ್ರ ಸಲುವಾಗಿ ನಾನು ಈಗ ಜಸ್ಟ್ ಇದನ್ನ ಒಂದು ಇನ್ಫಾರ್ಮೇಷನ್ ವಿಡಿಯೋ ತೊಗೊಂಬಂದೀನಿ. ಸಾರಿ, ಯಾಕಪ್ಪ ಅಂದ್ರೆ ನಾನು ವಿಡಿಯೋ ಅವ್ರು ಹಾಕಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಮನ್ಯಾಗ, ಹಿಂಗಾಗಿ ವಿಡಿಯೋ ಹಾಕೋಕ್ಕಾಗಿಲ್ಲ. ಪ್ಲೀಸ್ ಎಲ್ಲರೂ ಎಲ್ಲರೂ ಅಂದ್ರೆ ಎಲ್ಲರೂ ಪ್ಲೀಸ್ ದಯಮಾಡಿ ನಮ್ಗೆ ಸಪೋರ್ಟ್ ಮಾಡಿರಿ. ಹಂಗೆ ಪ್ಲೀಸ್ ಎಲ್ಲರೂ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಯಾಕಪ್ಪ ಅಂದ್ರೆ ಇಷ್ಟು ದಿನ ವಿಡಿಯೋನು ಬಂದಿಲ್ಲ, ಏನಿಲ್ಲ, ಅವ ಮೆಮ್ಕಿಲೆ ಸ್ಟಾಪ್ ಆಗಿಬಿಟ್ಟಿತ್ತು. ಎಷ್ಟು ಒಂದು ವಾರ, ಹಾಂ ಒಂದು ವಾರ ಆಗಿತ್ತು ವಿಡಿಯೋನ ಹಾಕಿರ್ಲಿಲ್ಲ. ಅದ್ರ ಸಲುವಾಗಿ ಇವತ್ತು ಫುಲ್ ವಿಡಿಯೋಗಳು ಬ ಮ್ಯಾಲಿನ ಮ್ಯಾಲ ಮ್ಯಾಲಿನ ಮ್ಯಾಲ ಬರತ್ತಿರ್ತಾವ. ಪ್ಲೀಸ್ ನೋಡ್ರಿ, ಹಂಗ ಪ್ಲೀಸ್ ಇದನ್ನ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಶನ್ ಬರ್ತೈತಿ, ಆಮೇಲೆ ನೀವು ಫಸ್ಟ್ ನೋಡ್ಬೋದಂತ ನಾನು ಹೇಳ್ತೀನಿ. ಹಂಗೆ ನಮ್ಮ ಮನೆಯವರು ಎಲ್ಲದಾರಪ್ಪ ಅಂತಂದ್ರೆ ಅವರು ಡ್ಯೂಟಿಗೆ ಹೋಗ್ಯಾರ ಆಲ್ರೆಡಿ ಆಲ್ರೆಡಿ ಹೋಗಿ ಆಗೈತಿ. ನಾವು ಎದ್ದು ಎಲ್ಲ ಕಸ ಪಸ ಹೊಡ್ಕೊಂಡು ಮತ್ತು ಮನೆ ಹರಿವೈತ್ರಿ. ಯಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ನಾನು ನಿಮ್ಗೆ ಆಮೇಲೆ ಸಿಗ್ತೇನಂತ. ಈ ವಿಡಿಯೋ ಅಲ್ಲಿವರೆಗೂ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಬರ್ರಿ. ಓಕೆ ಫ್ರೆಂಡ್ಸ್, ಬರ್ರಿ. ಈಗ ಏನಪ್ಪ ಅಂತಂದ್ರೆ ಬಾ ಫುಲ್ಲು ಒಗ್ಯಾನ್ ಪಗ್ಯಾನೆಲ್ಲ ಗಾಡಿಗಾರ. ಏ ಪಾಪ ಅರಿಬಿದ್ದಾವ ಹೋಗೋ ಅಂತ ಯೋಗ ನೋಡ, ಹೋಗ ತಗದ್ ಮ್ಯಾಲ ಹಾಕ ಹಂಗ ಹೋಗಿ. ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲ ಫುಲ್ ಇದೇ ಡ್ರೆಸ್ ಮೇಲೆ ನಿಂತು ಬಿಟ್ಟಿವಿ ನಾವು ಮುಂಜಾನೆಗಿಂದ ಆತು. ಬರ್ರಿ, ಈಗ ಇನ್ನೂ ಕೆಲಸ ಐತಿ, ಕೆಲಸ ಮುಗಿಸ್ಕೋಬೇಕು. ಯಾಕಂದ್ರೆ ಇನ್ನು ನೋಡ್ರಿ ಅಲ್ಲೇ ಫುಲ್ ಬಾಂಡೆ ಅದಾವು. ಇಲ್ಲಿ ನೋಡ್ರಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಇನ್ನು ಪರ್ಶಿ ಒರೆಸ್ಬೇಕು. ಏನು ಒಗ್ದು ಹಾಕಿ ಇನ್ನು ನೀರು ತೊಗೊಂಬಂದೀನಿ. ಎಲ್ಲ ಫುಲ್ ಅಲ್ಲಿ ನೋಡ್ರಿ, ಅರಿವಿ ಚಿಪ್ಪಾಡಿ ಗಿಡ ಆಗ್ಯಾವು ಎಲ್ಲ. ಮಣಿ ಭಾಳ ಹದಗೆಟ್ಟೈತೆ ನಮ್ದು. ಓಕೆ, ಇರಲಿ. ನಮ್ಮ ಒಂದು ಇನ್ಫಾರ್ಮೇಷನ್ ವಿಡಿಯೋ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾವು ಹಾಕಿದ ತಕ್ಷಣ ಫಟ್ ಅಂತೇಳಿ ನೋಟಿಫಿಕೇಶನ್ ಬರ್ತೈತಿ. ವಿಡಿಯೋ ಹೇಳಾಕತ್ತೇನೆ ರೀ, ಮತ್ತೆ <laughs> ವಿಡಿಯೋ ಹಾಕಿದ ತಕ್ಷಣ ಫಟ್ ಅಂತೇಳಿ ನೋಟಿಫಿಕೇಶನ್ ಬರ್ತೈತಿ.
A few moments later.
ಬನ್ನಿ ಫ್ರೆಂಡ್ಸ್, ನಾನೀಗ ಹೊರಟೇನಿ ಡ್ಯೂಟಿಗೆ. ಫಸ್ಟ್ ಲೇಟ್ ಆಗಿಬಿಟ್ಟತ್ತ, ಅದಕ್ಕೆ ಹಂಗಾಗಿ ಈಗ ಹೊಂಟೇನಿ ನೋಡ್ರಿ. ಫುಲ್ ಅಂದ್ರೆ ಏನಿದೆ, ಬೇಗ ಹೋಗ್ಬೇಕಂದ್ರೆ ದಾರಿ ಬೇರೆ ಸರಿ ಇಲ್ಲ, ನೋಡ್ತಾ ಇರ್ಬೋದು ನೀವು. ನಾನು ನಾನು ಎಲ್ಲಿಂದ ಬ್ಲಾಗಿಂಗ್ ಮಾಡಾಕತ್ತೀನಿ ಏನು ಎಲ್ಲ ನಿಮ್ಗೆ ಗೊತ್ತಿರ್ತೈತಿ. ಬಟ್ ಗೊತ್ತಿಲ್ದವ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಆಗ ಪಕ್ಕ ಬರ್ತಾ ಇರುವಂಥ ಬೆಲ್ ಐಕನ್ನ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು, ಇದು ನಾನು ಎಲ್ಲಿಂದ ಬ್ಲಾಗಿಂಗ್ ಅಂತ ನಿಮ್ಗೆ ತಿಳ್ಕೊಳ್ರಿ. ಮತ್ತು ನೀವು ಯಾರಾದರೂ ನಮ್ಮ ಕಡೆಯವ್ರು ನೋಡ್ತಾ ಇದ್ದೀರಪ್ಪ ಅಂತಂದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಯಾವುದೇ ಥರದ ಬ್ಯಾಡ್ ಕಮೆಂಟ್ಸ್ಗಳನ್ನು ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿನೇ ಈಗೊಂದು ವೀಕ್ ನನ್ನ ಇನ್ನೊಂದು ಚಾನಲಲ್ಲಿ, ಅಂದರೆ ಇದೇ ಚಾನಲಲ್ಲಿ ನಮ್ಮ ಪ್ರೀತಮ್ ವಿಲಾಗ್ಸಲ್ಲಿ ಯಾವುದೇ ಒಂದು ವ್ಲಾಗ್ಸ್ ಬರ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಅದೇ ಒಂದು ಬ್ಯಾಡ್ ಕಮೆಂಟಿಂದಾಗಿ ನಮ್ಮ ಮನೆಯಲ್ಲಿ ಸ್ವಲ್ಪ ಇದನ್ನಾಯಿತು. ಅದನ್ನು ನಾನು ನಿಮ್ಗೆ ಪೂರ್ತಿಯಾಗಿ ಡೀಟೇಲಾಗಿ ಮನೆಯಲ್ಲಿ ಹೇಳ್ತೇನಂತ. ಅಲ್ಲಿವರೆಗೂ ನೀವು ಏನು ಮಾಡ್ರಪ್ಪ ಅಂದ್ರೆ ಸ್ಟೇ ಟ್ಯೂನ್ ಆಗಿರ್ರಿ. ಬರ್ರಿ, ನಾವು ಮುಂದೆ ಹೋಗಿ ಸಿಗ್ತೇನಂತ. ಹಾಂ, ದಾಟಿ ಬಾ. ಹಾಂ, ದಾಟಿ ಬಾ ನೀ. ಹಾಂ, ದಾಟಿ ಬಾ ಈಗ. ಹ್ಞೂ, ಬಾ.
ಯವ್ವ, ಎದ್ರಿಗೆ ಬರ್ತದ ನಂಗೆ.
ಹಾಂ, ಇಲ್ಲ, ಬಾ ಬಾ.
ಯಪ್ಪ, ಸರಿ, ಮತ್ ಜಾರಿಸೋದಲ್ಲಿ.
ಹ್ಞೂ, ಬಾ. ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ನಮ್ಮ ಸವದತ್ತಿ ಹೊಳಿ ಹೆಂಗೆ ಕಾಣಿಸತತಿ ನೋಡ್ತಿರ್ಬೋದು. ಹಂಗ ಇಲ್ಲಿ ಇದೆ ಯಲ್ಲಮ್ಮನ ಗುಡ್ಡಕ್ಕೆ ಹೋಗೋದು ರಸ್ತೆ. ಇಲ್ಲಿದ ನಮ್ಮ ಚಿಂಟು ಬಾಯ್, ಇಲ್ಲಿ ಐತಿ ನಮ್ಮ ಚುಕ್ಕಿ. ನಾವು ಇಲ್ಲಿ ನಿಂತ್ಕೊಂಡು ಯಾಕಪ್ಪ ಅಂತಂದ್ರೆ ನೋಡ್ತಿರ್ಬೋದು, ಫುಲ್ ಮಳೆ ಬರಾಕತ್ಬಿಟ್ಟೈತಿ ನೋಡ್ರಿ ಇಲ್ಲಿ.
ಇಲ್ಲಿ ನೋಡ್ತಾ ಇರ್ಬೋದ, ಈಗ ಸ್ವಲ್ಪ ಮಳೆ ನಿಂತೈತಿ. ಈಗ ಬೇಗ ಹೋಗಿ ಊರ್ ಸೇರ್ಕೊಳ್ಳೋಣ ಅಂತ ಹೇಳಿ ಕ್ಯಾರ ನಾವು ಹೊಂಟೇವಿ ಈಗ. ಯಾಕಪ್ಪ ಅಂತಂದ್ರೆ ಇನ್ನು ಮತ್ತೆ ಮಳೆ ಸ್ಟಾರ್ಟ್ ಆತಂದ್ರೆ ಏನು ಜರ್ಕಿನೂ ತಂದಿಲ್ಲ ಇವತ್ತು, ಅಂದ್ರೆ ಹೆಲ್ಮೆಟ್ನೂ ತಂದಿಲ್ಲ. ಹಂಗಾಗಿ ಬೇಗ ಬೇಗ ಹೋಗೋಣ ಅಂತೇಳಿ ಇಬ್ರು ಕೂಡ ಹೊಂಟೇವಿ ನಾವೀಗ. ನೋಡ್ರಿ ನಿಮ್ಗೆ ಹೆಂಗೆ ಅನಿಸ್ತಂತ ನಮ್ಗೆ ಹೇಳಿ ಅಂತ ಹೇಳಕ್ ಇಷ್ಟಪಡ್ತಾ, ಹಾಗೆ ಈ ನನ್ನ ಒಂದು ಚಾನಲ್ನಲ್ಲಿ ನನ್ನ ಫಸ್ಟ್ನೇ ಚಾನಲ್ ಇದು, ಇದಕ್ಕೆ ನಿಮ್ಮ ಒಂದು ಸಪೋರ್ಟ್ ಇದೇ ಥರ ಇರಲಿ, ಯಾವತ್ತು ಮಾಡ್ತಾ ಇರಿ ಅಂತ ಹೇಳ್ತಾ, ಹಿಂದೆನೂ ಮಾಡಿರ ಇನ್ನು ಮುಂದೆನೂ ಮಾಡ್ಕೊತ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಇನ್ನೂ ಈ ವಿಡಿಯೋಗಳನ್ನು ಹೆಚ್ಚಿನ ಒಂದು ಇದರಲ್ಲಿ ನಿಮ್ಗೆ ಕೊಡಬೇಕು ಅಂತೇಳಿ ಐತಿ. ಯಾಕಪ್ಪ ಅಂತಂದ್ರೆ ಇನ್ನು ಮುಂದೆನೂ ನಾನು ಕಂಟಿನ್ಯೂ ಆಗಿ ವಿಡಿಯೋಸ್ಗಳನ್ನು ಈ ಚಾನಲಲ್ಲಿ ನಾನು ನಾನೇ ಇನ್ನು ಮೇಂಟೈನ್ ಮಾಡಬೇಕು ಎರಡು ಚಾನಲನ್ನು. ಹಾಗಾಗಿ ಪ್ಲೀಸ್ ಯಾರು ಈ ಪ್ರೀತಮ್ ವಿಲಾಗ್ಸ್ ಚಾನಲ್ನ ನೋಡಕತ್ತೀರಿ ಅವರು ಎಲ್ಲ ನನ್ನ ವ್ಯೂವರ್ಸ್ಗಳು ಪ್ಲೀಸ್ ನನ್ನ ಒಂದು ಎರಡನೇ ಚಾನಲ್ ಬಿ ಕೆ ವಿಲಾಗ್ಸನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೇನೆ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.